ಎಲ್ರಿಗೂ ನಮಸ್ಕಾರ. Welcome back to my YouTube channel LISHU MEDIA Kannada.
ಸೋಮವಾರ ನಾನು ಬೆಳಗ್ಗೆಯಿಂದ ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ. ಸೊ ಅವಳು ಬಂದಾದಮೇಲೆ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ನಾನು ಅಷ್ಟೊತ್ತಿಗೆ ಸ್ವೀಟ್ ಎಲ್ಲದನ್ನು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ ಒಂದು 2 ತಿಂಗಳಿಂದ ತುಂಬ ಮಳೆ ಇತ್ತಲ್ವ, ಹಾಗಾಗಿ ನಾನು ಕೂದಲಿಗೂ ಕೂಡ ಸರಿಯಾಗಿ ಸ್ನಾನ ಮಾಡ್ಕೊತಾ ಇರಲಿಲ್ಲ. ಏಕೆಂದರೆ ಕೂದಲು ಒಣಗಿಸ್ಕೊಳ್ಳೋದೇ ತುಂಬ ಕಷ್ಟ ಆಗ್ಬಿಡುತ್ತೆ. ಆಗ ಒಣಗಿಸ್ಕೊಳ್ಳಿಲ್ಲ ಅಂದರೆ ತಲೆನೋವು, ಶೀತ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಏರ್ ಫಾಲ್ ತುಂಬಾ ಆಗ್ತಾಯಿದೆ. ತುಂಬ ಉದ್ದ ಬೆಳೆಯುತ್ತೆ, ಬಟ್ ಆದರೆ ಕೂದಲು ಬೇಗನೆ ನಂದು ಉದ್ರೋಗ್ಬಿಡುತ್ತೆ. ಅದೇ ಒಂಥರ ಬೇಜಾರು. ನನಗೆ ಎಷ್ಟು ಉದ್ದ ಬೆಳೆದ್ರೂ ಕೂಡ ಸಣ್ಣಕ್ಕಿದ್ರೆ ಅಷ್ಟು ಇಷ್ಟ ಆಗೋಲ್ಲ. ಸೊ ಹಂಗಾಗಿ ನಾನೇ ಕಟ್ ಮಾಡ್ಕೊಂಬಿಡ್ತೀನಿ. ಅದು ಉದ್ದ ಇದ್ದ ತಕ್ಕಂಗೆ ದಪ್ಪ ಇದ್ದರೂ ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಎಣ್ಕೊಳಕ್ಕೂ ಕೂಡ ಚೆನ್ನಾಗಿರುತ್ತೆ, ಕೂದಲು ಹಾಗೆ ಬಿಟ್ಕೊಳ್ಳೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಅದು ತೀರಾ ಸಣ್ಣಗಿದ್ದರೆ ಅದೇನೂ ಕೂಡ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾನು ಯಾರಿಗೂ ಕೂಡ ಗೊತ್ತಾಗದಿರೋ ಥರ ಕಟ್ ಮಾಡ್ಕೊಂಬಿಡ್ತೀನಿ. ತುಂಬ ಉದ್ದ ಮಾತ್ರ ಬೆಳೀತಾ ಇರುತ್ತೆ ನಂದು. ಸೊ ಹಂಗಾಗಿ ಇವಾಗ ಮತ್ತೆ ಬಿಸಿಲಿತ್ತು, ಇವಾಗ ಮತ್ತೆ ಒಂದು 2-3 ದಿನದ ಮತ್ತೆ ಮೋಡ, ತುಂಬಾ ಮಳೆ ಬರ್ತಾಯಿದೆ ಇಲ್ಲಿ ಹಾಸನಲ್ಲಿ. ಇನ್ನು ನಾನಿವತ್ತು ಸ್ವೀಟ್ ಅಂತ ಹೇಳ್ಬಿಟ್ಟು ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ತರಿಸಿ ಎತ್ತಿಟ್ಕೊಂಡಿದ್ದೆ. ಆವಾಗ ಹುಷಾರಿರಲಿಲ್ಲ, ಮತ್ತು ತುಂಬ ಕೆಲಸನೂ ಇತ್ತು ಏನೇನೋ. ಸೊ ಹಂಗಾಗಿ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಹಂಗಾಗಿ ಇವತ್ತು ಕೃಷ್ಣ ಜನ್ಮಾಷ್ಟಮಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಕೃಷ್ಣ ಜನ್ಮಾಷ್ಟಮಿಗೆ ಅವಲಕ್ಕಿ ಉಂಡೆ ಮಾಡಿದ್ದೆ ಹೋದ ವರ್ಷ. ಸೊ ಈ ವರ್ಷವೂ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೆ. ಇನ್ನು ರವೆ ಉಂಡೆ ಮಾಡ್ಕೊಳ್ಳೋಕ್ಕೆ ಎಲ್ಲ ಇತ್ತಲ್ವ ಅಂತ ಹೇಳ್ಬಿಟ್ಟು ಅದನ್ನೇ ಮಾಡ್ಕೋತಾ ಇದ್ದೀನಿ. ಮತ್ತು ನನಗೂ ಕೂಡ ತುಂಬಾ ಇಷ್ಟ ರವೆ ಉಂಡೆ ಅಂತ ಹೇಳಿದೆ. ಇವಾಗ ಕೊಬ್ಬರಿ ಮೇಲಗಡೆ ಇರುತ್ತಲ್ಲ ಸಿಪ್ಪೆ ಎಲ್ಲದನ್ನು ಕೂಡ ಅದೆಲ್ಲದನ್ನು ಕೂಡ ತುರ್ಕೋತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಚಾಕುನಲ್ಲೂ ಕೂಡ ತಕ್ಕೊಬೋದು, ಇಲ್ಲಾಂದರೆ ತುರಿದ್ಬಿಟ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ತುರಿದ್ಕೊಂಡು ನಾನು ಕೊಬ್ಬರಿನ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ರುಬ್ಸ್ಕೊತಾ ಇದ್ದೀನಿ. ಹಾಗೆ ತುರಿದ್ಬಿಟ್ಟು ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ರುಬ್ಬಿಸ್ಕೊಂಬಿಟ್ಟು ಹಾಕಿದರೆ ರವೆ ಉಂಡೆನೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ರುಬ್ಬಿಸ್ಕೊಂಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ಇನ್ನು ನನ್ನ ಮಗಳು ಒಂದು 3 ಗಂಟೆಗೆ ಸ್ಕೂಲಿಂದ ಬರ್ತಾಳೆ. ಅವ್ರ ಅಪ್ಪನೂ ಕೂಡ ಒಂದು 4 ಗಂಟೆ 4:30ಗೆ ಬರ್ತಾರೆ. ಸೊ ಅಷ್ಟೊತ್ತಿಗೆ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನು ಒಂದು ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಚಿರೋಟಿ ರವೆನ ಬಳಸ್ಕೊತಾ ಇದ್ದೀನಿ. ದಪ್ಪ ರವೆ ಎಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ, ದಪ್ಪ ರವೆ ರವೆ ಉಂಡೆಗೆ ಅಷ್ಟು ಚೆನ್ನಾಗಿ ಇರೋದಿಲ್ಲ. ಹಾಗಾಗಿ ಚಿರೋಟಿ ರವೆಯಲ್ಲಿ ನಾನು ರವೆ ಉಂಡೆನ ಮಾಡ್ಕೊತಾ ಇದ್ದೀನಿ. ಸೊ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ತುಪ್ಪದಲ್ಲಿ ರವೆ ಎಲ್ಲ ಅದನ್ನು ಕೂಡ ಹುರ್ಕೊಬೇಕಾಗುತ್ತೆ. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಅದು ಸ್ಮೆಲ್ ಬರುತ್ತೆ ರವೆದು ಹುರ್ಕೊಂಡಾಗ, ಅಲ್ಲಿ ತನಕ ನಾವು ಹುರ್ಕೊಬೇಕಾಗುತ್ತೆ. ಅದಾದ ನಂತರ ನಾನು ಕೊಬ್ಬರಿ ತುರಿನ ಸೇರಿಸ್ಕೊತಾ ಇದ್ದೀನಿ.
ಕೊಬ್ಬರಿ ತುರಿನ ಹಾಕ್ಕೊಂಡು ಒಂದು 2-3 ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಆ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ಏಲಕ್ಕಿ ಪುಡಿನೂ ಕೂಡ ಹಾಕೋತಾ ಇದ್ದೀನಿ. ಸೊ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ರವೆ ಉಂಡೆ ಮಾಡ್ಕೊಳ್ಳೋ ತನಕ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಏಕೆಂದರೆ ರವೆ ಕೊಬ್ಬರಿ ಎಲ್ಲದೂ ಕೂಡ ಬೇಗನೆ ಸಿಹಿಯುತ್ತೆ. ಹಾಗಾಗಿ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ರವೆ ಉಂಡೆನ ಮಾಡ್ಕೊಬೇಕಾಗುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಹಾಲನ್ನ ಕಾಯಿಸ್ಕೊಂಡು ತಣ್ಣಗೆ ಮಾಡಿಕೊಂಡು, ಅಂದರೆ ಒಂದು ಉಗುರು ಬೆಚ್ಚಗೆ ಮಾಡಿಕೊಂಡು ರವೆ ಉಂಡೆಗೆ ಸೇರಿಸ್ಕೊತಾ ಇದ್ದೀನಿ. ಹಾಲನ್ನ ಸೇರಿಸ್ಕೊಂಡು ಒಂದು 2-3 ನಿಮಿಷ ಅಷ್ಟೇ ಬಿಸಿ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಂಡೆ ನಾನು. ತುಂಬ ಜಾಸ್ತಿ ಹೊತ್ತು ಹಾಲನ್ನ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಹಾಲು ಏನಾದರೂ ಕಡಿಮೆ ಉಂಡೆ ಕಟ್ಟೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ, ಪುಡಿ ಪುಡಿ ಆಗ್ತಾಯಿದೆ ಅಂತ ಹೇಳಿದ್ರೆ ಹಾಲನ್ನ ಇನ್ನೂ ಸ್ವಲ್ಪ ಹಾಕ್ಕೊಂಡು ನೋಡ್ಕೊಳ್ಳಿ ಉಂಡೆ ಕಟ್ಟೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು. ಹಾಲನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ ರವೆ ಉಂಡೆ. ಫ್ರಿಜ್ಜಲ್ಲಾದರೆ ಒಂದು 15 ದಿನ ತನಕ ಇಡ್ಬೋದು, ಏನು ತೊಂದರೆ ಇಲ್ಲ. ಸೊ ಹಾಲು ಹಾಕ್ಕೊಂಡ್ರು ಕೂಡ ಇವಾಗ ಉಂಡೆನ ಕಟ್ಕೋತಾ ಇದ್ದೀನಿ. ನಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಉಂಡೆನ ಕಟ್ಕೋತಾ ಇದ್ದೀನಿ. ಸೊ ಇವಾಗ ನನ್ನ ಮಗಳು ನಾನು ಮಾಡುವಂಥ ಎಲ್ಲ ಸ್ವೀಟ್ಗಳನ್ನು ಕೂಡ ಟೇಸ್ಟ್ ಮಾಡ್ತಾಳೆ, ತಿಂತಾಳೆ. ಫ್ರಿಜ್ಜಲ್ಲಿ ಇಟ್ಕೊಂಡು ಅವಳು ಸ್ಕೂಲಿಗೆ ಬಂದಾಗ ತಿಂತಾಳೆ. ಫಸ್ಟೆಲ್ಲ ನಾನು ಮಾಡಿದ್ದು ಏನೂ ಕೂಡ ಅಷ್ಟು ಹೆಚ್ಚಿಗೆ ಏನು ತಿಂತಾ ಇರಲಿಲ್ಲ, ಅಂದರೆ ತಿಂತಾನೇ ಇಲ್ಲ, ಟೇಸ್ಟು ಕೂಡ ನೋಡ್ತಾ ಇರಲಿಲ್ಲ. ಸೊ ಇವಾಗ ಮಾಡಿದ್ದನ್ನು ಟೇಸ್ಟ್ ನೋಡ್ತಾಳೆ, ಮತ್ತು ಚೆನ್ನಾಗಿದ್ದರೆ ಎತ್ತಿಟ್ಕೊಂಡು ಬಂದಾಗೆಲ್ಲ ತಿಂತಾಳೆ. ಸೊ ಅದೊಂದು ಖುಷಿ, ಮಾಡಿದ ತಕ್ಕಾಗೆ ತಿಂತಾಳಲ್ಲ ಅಂತ ಹೇಳ್ಬಿಟ್ಟು. ಸೊ ಇನ್ನು ಅವಳಿಗೆ ವೆರೈಟಿ ವೆರೈಟಿ ಡ್ರೈ ಫ್ರೂಟ್ಸ್ ಉಂಡೆ ಎಲ್ಲದನ್ನು ಕೂಡ ಮಾಡಿಕೊಡ್ಬೇಕು, ಅಂದರೆ ಸ್ಕೂಲಿಂದ ಬಂದಾಗ ಅವಳಿಗೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಸ್ಕೂಲಿಗೆ ಇಂದ ಬಂದಳು, ಇನ್ನು ಅವ್ರ ಅಪ್ಪನೂ ಕೂಡ ಬಂದರು. ಇನ್ನು ಬರ್ತಿದ್ದಂಗೆನೇ ಅವಳು ಇನ್ನು ಹೇಳೋಂಗಿಲ್ಲ. ಇವತ್ತು ನಾನು ನಮ್ಮ ಮಗಳು ಸ್ಕೂಲಲ್ಲೇನು ಸೆಲೆಬ್ರೇಷನ್ ಮಾಡಿರಲಿಲ್ಲ ಕೃಷ್ಣ ಜನ್ಮಾಷ್ಟಮಿದು, ಅವರು ಸ್ಯಾಟರ್ಡೇ ಇಟ್ಕೊಂಡಿದ್ದಾರೆ, ಅವತ್ತು ಸೆಲೆಬ್ರೇಷನ್ ಇದೆ. ಸೊ ಕೆಲವೊಂದೊಂದು ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡಿದ್ದಾರೆ ಕೃಷ್ಣ ಜನ್ಮಾಷ್ಟಮಿದು ಫಂಕ್ಷನ್ ಇಟ್ಕೊಂಡಿದ್ರು. ಇನ್ನು ನನ್ನ ಮಗಳು ಅವ್ರ ಅಪ್ಪನ ಹತ್ರ ರೆಡಿ ಮಾಡಿಸ್ಕೊತಾ ಇದ್ದಾಳೆ. ಇದೆಲ್ಲ ನನಗೆ ರೆಡಿ ಮಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ಅವರೇ ರೆಡಿ ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಅವರೇ ರೆಡಿ ಮಾಡೋದ್ರಿಂದ ಅವರೇ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ಅವಳಿಗೆ ಪ್ರತಿ ವರ್ಷವೂ ಕೂಡ ಕೆಲವೊಂದೊಂದೆಲ್ಲ ತಂದುಕೊಟ್ರು ಅವಳೆಲ್ಲದನ್ನು ಕೂಡ ಮುರಿದಾಕೋತಾಳೆ, ಕಳ್ದಾಕೋತಾಳೆ, ಈ ಥರ ಮಾಡ್ತಿರ್ತಾಳೆ. ಹಾಗಾಗಿ ಅವ್ರ ಅಪ್ಪ ಬೈಕೊಂಡು ರೆಡಿ ಮಾಡ್ತಾಯಿದ್ರು, ಪ್ರತಿ ವರ್ಷ ತಂದುಕೊಟ್ರು ಎಲ್ಲನೂ ಹಾಳು ಮಾಡ್ಕೋತೀಯ, ಒಂದೂ ಇಟ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು.
ಎಂತಿ ಅಪ್ಪ ಇವಳು ಯಾಕೆ ಮದುವೆ ಮಾಡ್ಕೊಂಡೆ? ಇವಳು ಎಂತಿ ಚೆನ್ನಾಗಿಲ್ಲ, ಆದ್ರೂ ಇವಳು ಗಂಡಂಗ್ ಬೈತಲ್ಲ, ಇವಳೆಂತ ಎಂತಿ ಇವಳು ಮನೆಗೆ ತರ್ಬಿಟ್ಟು ಬೇರೆ ಪಿಂಕಂಡಿರ್ತಾರ ದಡವನ್ನೆಲ್ಲ ಬೇರೆ ಪಿಂಕಂಡ್ರೆ ಕಾಲೇಜಲ್ಲಿ.
ಮಗಳು ಅವ್ರ ಅಪ್ಪನ ಜೊತೆ ಸೇರಿಕೊಂಡು ನನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹೇಳ್ಬಿಟ್ಟು ಸ್ಕೆಚ್ ಹಾಕತ್ತಾ ಇದ್ದಾಳೆ. ಏಕೆಂದರೆ ಓದು ಬರಿ ಅಂತ ಏನಾದರೂ ಸ್ವಲ್ಪ ಗದರಿಸಿದ್ರೆ ನಾನು ಸರಿ ಇಲ್ಲ, ಕಳಿಸ್ಬಿಡೋಣ ಅವಳನ್ನ ಮನೆ ಬಿಟ್ಬಿಟ್ಟು ಅಂತ ಹೇಳ್ಬಿಟ್ಟು. ಇನ್ನು ಈ ಯೂನಿಫಾರ್ಮ್ನ ಇವತ್ತು ತೊಗೊಂಡು ಬಂದಿದ್ದು, ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ ನನ್ನ ಮಗಳಿಗೆ. ಏನು 10 ಸಲ ಹಾಕೊಂಡು ಬಿಚ್ಚಾಕಿದ್ದಾಳೆ ಇವತ್ತು. ಮನೆಗೆ ಯಾರು ಹೊಸ್ದಾಗಿ ಬಂದ್ರೂ ಕೂಡ ಅವ್ರಿಗೂ ಕೂಡ ಯೂನಿಫಾರ್ಮ್ ಹಾಕ್ಬಿಟ್ಟು ತೋರಿಸಿದ್ದೇ ತೋರಿಸಿದ್ದು. ಸೊ ಇದನ್ನೇ ಹಾಕೊಂಬಿಟ್ಟು ಮಲ್ಕೋತೀನಿ ಅಂತ ಹೇಳ್ತಾಯಿದ್ಲು. ನಾನು ಬೇಡ, ನಾಳೆ ಬೆಳಗ್ಗೆಗೆ ಇದೇ ಯೂನಿಫಾರ್ಮ್ ಹಾಕೊಂಡು ಹೋಗಬೇಕು ನೀನು ಸ್ಕೂಲಿಗೆ, ಮತ್ತು ಗಲೀಜು ಮಾಡ್ಕೊತೀಯ ಅಂತ ಹೇಳ್ಬಿಟ್ಟು ಅವಳಿಗೆ ಏನೇನೋ ಹೇಳಿ ಕಾರಣಗಳನ್ನ ಬಿಚ್ಚಿಸ್ಬಿಟ್ಟು ಎತ್ತಿಟ್ಟೆ. ಸೊ ಅಷ್ಟು ಇಷ್ಟ ಆಗ್ಬಿಟ್ಟಿದೆ ಅವಳಿಗೆ ಯೂನಿಫಾರ್ಮು.
ಹಂಗಾಗಿ ತುಂಬಾ ಮಾತಾಡ್ತಾಳೆ, ತುಂಬ ತಲಹಟೆ ಆಗ್ಬಿಟ್ಟಿದ್ದಾಳೆ ಇವಾಗಂತೂ. ಏನಾದರೂ ಸ್ವಲ್ಪ ಮಾತಾಡೋಂಗಿಲ್ಲ, ನನಗೆ ಬೈತಾಳೆ. ಸೊ ಅವರಪ್ಪನ ಜೊತೆ ಸೇರಿಕೊಂಡು. ಇನ್ನು ರಾತ್ರಿಗೆ ಬಂದ್ಬಿಟ್ಟು ಇನ್ನು ಸ್ವಲ್ಪ ನೆನೆದು ಕಬಾಬ್ದು ಹಾಗೆ ಎತ್ತಿಟ್ಟಿದ್ದೆ. ಸೊ ಅದನ್ನು ಮಾಡ್ಕೊಂಡಿದ್ದೀನಿ. ಇವತ್ತಿನ ಒಂದು ಲಾಗ್ ಇಷ್ಟೇ. ಇವತ್ತಿನ ಒಂದು ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.